ಸಾಗರ ಪಟ್ಟಣದ ಇಂದಿರಾ ಗಾಂಧಿ ಮಹಿಳಾ ಕಾಲೇಜಿಗೆ ಅಪರಿಚಿತರು ಪ್ರವೇಶ ಮಾಡಿ ಕಾಂಗ್ರೆಸ್ ಪಕ್ಷದ ಹೆಸರಿನಲ್ಲಿ ನೋಂದಣಿ ಮಾಡಿಸುವ ವೇಳೆ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿನಿಯರ ಜೊತೆ ಅನುಚಿತವಾಗಿ ವರ್ತಿಸುವ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬಿಜೆಪಿಯವರು ಡಿವೈಎಸ್ಪಿ ಅವರಿಗೆ ದೂರು ನೀಡಿದ್ದಾರೆ. ಕಾಲೇಜಿನ ಸಿಸಿ ಕ್ಯಾಮೆರಾ ಫುಟೇಜ್ ಪರಿಶೀಲಿಸಿ ಆಧರಿಸಿ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ದೂರಿನಲ್ಲಿ ಒತ್ತಾಯಿಸಿದ್ದಾರೆ. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಅವರು ಇದ್ದರು.
ಇಬ್ರು ಆ ಕಡೆ ಬರ್ತೀರಾ? ಜಾಗ ಇದೆ.
ಒಂಚೂರು ಆ ಕಡೆಗೆ ಇನ್ನು ಸ್ವಲ್ಪ.
ಇಲ್ಲ ಅಂದ್ರೆ
ಸಂತು ಸಂತು.
ಅಲ್ಲ, ಆ ಕಡೆ ಬಂದ್ಬಿಡಿ ಮಾತ್ರ. ಒಂದಿಬ್ರು ಆ ಕಡೆ ಬರ್ತೀರಾ? ಜಾಗ ಇದೆ.
ಒಂಚೂರು ಆ ಕಡೆಗೆ ಇನ್ನು ಸ್ವಲ್ಪ.
ಇಲ್ಲ ಅಂದ್ರೆ
ಸಂತು ಸಂತು.
ಅಲ್ಲ, ಆ ಕಡೆ ಬಂದ್ಬಿಡಿ ಮಾತ್ರ. ಒಂದಿಬ್ರು ಆ ಕಡೆ ಬರ್ತೀರಾ? ಜಾಗ ಇದೆ.
ಒಂಚೂರು ಆ ಕಡೆಗೆ ಇನ್ನು ಸ್ವಲ್ಪ.
ಇಲ್ಲ ಅಂದ್ರೆ
ಸಂತು ಸಂತು.
ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ಮಾಡ್ತೀವಿ ಅಂತ ಹೇಳಿ ಪ್ರಾಂಶುಪಾಲರ ಅನುಮತಿ ಇಲ್ಲದೆ ಒಳಾಂಗಣ ಪ್ರವೇಶ ಮಾಡಿ, ತರಗತಿ ಪ್ರವೇಶ ಮಾಡಿ, ಅನುಚಿತವಾಗಿ ವರ್ತನೆ ಮಾಡಿ ಬಲವಂತವಾಗಿ ಸದಸ್ಯತ್ವವನ್ನು ಮಾಡಿದ್ದಾರೆ ಅಂತ ಹೇಳಿ ನಮಗೆ ಬಂದಿರೋ ಮಾಹಿತಿ. ನಾವು ಕೂಡ CVC member ಆಗಿ, ಉಪಾಧ್ಯಕ್ಷ ಆಗಿ ಅಲ್ಲಿ ಕೆಲಸ ಮಾಡಿದ್ದೀವಿ. ನಮ್ಮ ವಿನಂತಿ, ಅಲ್ಲಿಯ CC camera ಫುಟೇಜನ್ನು ತಗೊಂಡು ಒಂದೊಮ್ಮೆ ಅದು ಸತ್ಯ ಆದರೆ ದಯಮಾಡಿ ಕ್ರಮ ವಹಿಸಬೇಕು ಅಂತಕ್ಕಂಥ ಆಗ್ರಹ ನಮ್ಮದಿದೆ. ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ಮಾಡ್ತೀವಿ ಅಂತ ಹೇಳಿ ಪ್ರಾಂಶುಪಾಲರ ಅನುಮತಿ ಇಲ್ಲದೆ ಒಳಾಂಗಣ ಪ್ರವೇಶ ಮಾಡಿ, ತರಗತಿ ಪ್ರವೇಶ ಮಾಡಿ, ಅನುಚಿತವಾಗಿ ವರ್ತನೆ ಮಾಡಿ ಬಲವಂತವಾಗಿ ಸದಸ್ಯತ್ವವನ್ನು ಮಾಡಿದ್ದಾರೆ ಅಂತ ಹೇಳಿ ನಮಗೆ ಬಂದಿರೋ ಮಾಹಿತಿ. ನಾವು ಕೂಡ CVC member ಆಗಿ, ಉಪಾಧ್ಯಕ್ಷ ಆಗಿ ಅಲ್ಲಿ ಕೆಲಸ ಮಾಡಿದ್ದೀವಿ. ನಮ್ಮ
ಸಾಗರ ಪಟ್ಟಣದ ಇಂದಿರಾ ಗಾಂಧಿ ಮಹಿಳಾ ಕಾಲೇಜಿಗೆ ಅಪರಿಚಿತರು ಪ್ರವೇಶ ಮಾಡಿ ಕಾಂಗ್ರೆಸ್ ಪಕ್ಷದ ಹೆಸರಿನಲ್ಲಿ ನೋಂದಣಿ ಮಾಡಿಸುವ ವೇಳೆ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿನಿಯರ ಜೊತೆ ಅನುಚಿತವಾಗಿ ವರ್ತಿಸಿರುವವರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬಿಜೆಪಿಯರು ಡಿವೈಎಸ್ಪಿ ಅವರಿಗೆ ದೂರು ನೀಡಿದ್ದಾರೆ. ಕಾಲೇಜಿನ ಸಿಸಿ ಕ್ಯಾಮೆರಾ ಫುಟೇಜ್ ಪರಿಶೀಲಿಸಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ದೂರಿನಲ್ಲಿ ಒತ್ತಾಯಿಸಿದ್ದಾರೆ. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಅವರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷದ ಸದಸ್ಯತ್ವ ಮಾಡ್ತೀವಿ ಅಂತ ಹೇಳಿ ಪ್ರಾಂಶುಪಾಲರ ಅನುಮತಿ ಇಲ್ಲದೆ ಒಳಾಂಗಣ ಪ್ರವೇಶ ಮಾಡಿ, ತರಗತಿ ಪ್ರವೇಶ ಮಾಡಿ, ಅನುಚಿತವಾಗಿ ವರ್ತನೆ ಮಾಡಿ ಬಲವಂತವಾಗಿ ಸದಸ್ಯತ್ವವನ್ನು ಮಾಡಿದ್ದಾರೆ ಅಂತ ಹೇಳಿ ನಮಗೆ ಬಂದಿರೋ ಮಾಹಿತಿ. ನಾವು ಕೂಡ CVC member ಆಗಿ, ಉಪಾಧ್ಯಕ್ಷ ಆಗಿ ಅಲ್ಲಿ ಕೆಲಸ ಮಾಡಿದ್ದೀವಿ. ನಮ್ಮ ವಿನಂತಿ, ಅಲ್ಲಿಯ CC camera ಫುಟೇಜನ್ನು ತಗೊಂಡು ಒಂದೊಮ್ಮೆ ಅದು ಸತ್ಯ ಆದರೆ ದಯಮಾಡಿ ಕ್ರಮ ವಹಿಸಬೇಕು ಅಂತಕ್ಕಂಥ ಆಗ್ರಹ ನಮ್ಮದಿದೆ.